ಈ ಮಾವಿನಕಾಯಿ ಪಪ್ಪು ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಾವಿನಕಾಯಿ ಪಪ್ಪಿಗೆ ಬೇಕಾಗಿರುವ ಪದಾರ್ಥಗಳು: ನಾನು ಒಂದು ಸಣ್ಣ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಬಿಡೋಣ. 1 ಕಪ್ಪು ತೊಗರಿಬೇಳೆ. ತೊಗರಿಬೇಳೆಯನ್ನು ಕ್ಲೀನಾಗಿ ತೊಳೆದು ಒಂದು ಅರ್ಧ ತಾಸು ನೆನೆಸಿಟ್ಕೊಂಬಿಡೋಣ. ಹಸಿಮೆಣ್ಸಿನ್ಕಾಯಿ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಸಣ್ಣ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಸುಲಿದು ಜಜ್ಜಿಟ್ಕೊಂಡಿದ್ದೀನಿ ಈ ಥರ. ನಾನು ಒಂದು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ ತೊಳೆದು. ಕೊತ್ತಂಬರಿಯನ್ನು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರಿಬೇವು, ಖಾರ ಪುಡಿ, ಅರಿಶಿನ ಪುಡಿ, ಸಾಸಿವೆ ಜೀರಿಗೆ, ಉಪ್ಪು, ಒಗ್ಗರಣೆಗೆ ಎಣ್ಣೆ. ಮಾವಿನಕಾಯಿಗೆ ಸಿಪ್ಪೆ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ತಳ್ಳಗೆ ಕಟ್ ಮಾಡ್ಕೋಬೇಕು. ಈಗ ಅರ್ಧ ತಾಸು ಆಗಿದೆ. ತೊಗರಿಬೇಳೆಯನ್ನು ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಂಡು ಈಗ ಈ ತೊಗರಿಬೇಳೆಯನ್ನು ಕುಕ್ಕರಿಗೆ ಹಾಕ್ಕೊಂಡು ಕುದಿಸ್ಕೊಂಬಿಡೋಣ. ಈಗ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನೆನೆಸಿಟ್ಕೊಂಡಿರೋ ತೊಗರಿಬೇಳೆ ಹಾಕೋಣ. ಕುಕ್ಕರ್ಗೆ ತೊಗರಿಬೇಳೆ ಹಾಕ್ಕೊಂಡಿವಲ್ಲ, ಈಗ ಇದಕ್ಕೆ ನೀರು ಹಾಕೋಣ. ನಾವು ಯಾವ ಕಪ್ಪಿಂದ ತೊಗರಿಬೇಳೆ ತೊಗೊಂಡಿದ್ರೆ ಅದೇ ಕಪ್ಪಿಂದ 2 ಕಪ್ಪು ನೀರು ಹಾಕೋಣ. ಈಗ ನೀರು ಹಾಕ್ಕೊಂಡ್ಬಿಟ್ಟಿವಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಾವಿನಕಾಯಿ ಪೀಸ್, ಈಗ ಇವನ್ನು ಹಾಕೋಣ. ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿನ ಈ ಥರ ಮುರಿದು ಹಾಕೋಣ. ಹಸಿಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿವಲ್ಲ, ಈಗ ಉಳ್ಳಾಗಡ್ಡಿ ಹಾಕೋಣ. ಒಂದು ಸ್ವಲ್ಪ ಕರಿಬೇವು ಹಾಕೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. 1 ಸ್ಪೂನು ಖಾರ ಪುಡಿ ಹಾಕೋಣ. 1 ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಕಲಸ್ಕೊಂಬಿಡೋಣ.
ಕಲಸ್ಕೊಂಡ್ಬಿಟ್ಟಿವಲ್ಲ, ಈಗ ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ಟವ್ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಈಗ 4 ವಿಸಲ್ ಬರೋವರೆಗೂ ಕುಕ್ಕರ್ ವೇಟ್ ಮಾಡೋಣ. ಕುಕ್ಕರ್ 4 ವಿಸಲ್ ಆಯ್ತಲ್ಲ, ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ಕುಕ್ಕರ್ ಪ್ರೆಷರ್ ಹೋಗೋವರೆಗೂ ವೇಟ್ ಮಾಡೋಣ. ಕುಕ್ಕರು ಪ್ರೆಷರ್ ಹೋಗಿದೆ. ಈಗ ಕುಕ್ಕರ್ ಮುಚ್ಚಳ ತೆಗೆದು ನೋಡೋಣ. ಕಲಸ್ಕೊಂಬಿಡೋಣ. ಚೆನ್ನಾಗಿ ಮೆತ್ತಗೆ ಕುದ್ದು ಬಿಟ್ಟಿದ್ದಾವೆ ಬೇಳೆ. ಈಗ ಬೇಳೆ ಮೆತ್ತಗೆ ಕುದ್ದು ಬಿಟ್ಟಿದ್ದಾವಲ್ಲ, ಈಗ ಈ ಬೇಳೆಯನ್ನು ಬೇಳೆ ಮಸಿಯೋ ಕೋಲಿಂದ ಮಸ್ತ್ ಬಿಡೋಣ. ಈ ಥರ ಮಸ್ತ್ ಬಿಡ್ಬೇಕು. ಜಾಸ್ತಿ ಮೆತ್ತಗೆ ಮಸಿಬಾರ್ದು ಬೇಳೆಯನ್ನು, ಒಂದು ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಈಗ ಒಂದು ಸ್ವಲ್ಪ ಬೇಳೆ ಮಸ್ತ್ ಇಟ್ಕೊಂಡಿವಲ್ಲ, ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಈಗ ಮತ್ತೆ ಇನ್ನೂ ಸ್ವಲ್ಪ ಮಸ್ತ್ ಬಿಡೋಣ. ಈ ಥರ ಮಸ್ತ್ ಇಟ್ಕೋಬೇಕು ಬೇಳೆಯನ್ನು. ಈಗ ಮಸ್ತ್ ಇಟ್ಕೊಂಡಿರೋ ಮಾವಿನಕಾಯಿ ಪಪ್ಪಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ 3 ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ 1 ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟ್ಪಟ ಅಂದಿದಾವಲ್ಲ, ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋಣ. ಈ ಒಗ್ಗರಣೆಗೆ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು ಈ ಒಗ್ಗರಣೆಯನ್ನು. ಈಗ ಬೆಳ್ಳುಳ್ಳಿ ಕೂಡ ಕೆಂಪಗಾಗಿದಾವಲ್ಲ, ಈಗ ಇದಕ್ಕೆ ಒಣಮೆಣಸಿನ್ಕಾಯಿ ಹಾಕೋಣ, ಸ್ವಲ್ಪ ಕರಿಬೇವು ಹಾಕೋಣ, ಕಲಸ್ಕೊಂಬಿಡೋಣ. ಈಗ ಒಗ್ಗರಣೆ ರೆಡಿ ಆಗಿದೆ ಅಲ್ಲ, ಈಗ ಇದಕ್ಕೆ ನಾವು ಮಾವಿನಕಾಯಿ ಪಪ್ಪನ್ನ ಮಸ್ತ್ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಈ ಒಗ್ಗರಣೆಗೆ ಹಾಕ್ಬಿಡೋಣ. ಕಲಸ್ಕೊಂಬಿಡೋಣ.
ಈಗ ನಿಮಗೆ ಇಷ್ಟು ಮಂದಕ್ಕೆ ಬೇಡ ಪಪ್ಪು ಅಂದರೆ ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕುದಿಸಿ ಹಾಕ್ಕೋಬೋದು ಈ ಬೇಳೆಗೆ. ಈಗ ಇದನ್ನು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾವು ಅದೇ ಕುಕ್ಕರಿಗೆ ಒಂದು ಗ್ಲಾಸ್ ನೀರು ಹಾಕಿ ನೀರು ಚೆನ್ನಾಗಿ ಕುದಿಸ್ಕೊಂಬಿಡೋಣ ಹೈ ಫ್ಲೇಮಲ್ಲಿ ಇಟ್ಕೊಂಡು. ಈಗ ನೀರು ಚೆನ್ನಾಗಿ ಕುದೀತಿದಾವಲ್ಲ, ನಾವು ಮಸ್ತ್ ಇಟ್ಕೊಂಡಿರೋ ಬೇಳೆಗೆ ಹಾಕಿ ಕಲಿಸ್ಕೊಂಬಿಡೋಣ. ಸ್ಟೌವನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಸ್ತ್ ಇಟ್ಕೊಂಡಿರೋ ಬೇಳೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ಕುದಿಸಿಟ್ಕೊಂಡಿರೋ ನೀರನ್ನು ಬೇಳೆಗೆ ಹಾಕಿ ಕಲಿಸ್ಕೊಂಬಿಡೋಣ. ಈಗ ಕಲಿಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ, ಈಗ ಇದನ್ನು ಹಾಕಿ ಕಲಿಸ್ಕೊಂಬಿಡೋಣ. ಈಗ ಕಲಿಸ್ಕೊಂಬಿಡೋಣ. ನೀವು ಬೇಕಂದ್ರೆ ಒಗ್ಗರಣೆಗ ಹಿಂಗು ಕೂಡ ಹಾಕ್ಕೋಬೋದು. ನಾವು ನೀರು ಯಾಕೆ ಸಪ್ರೇಟಾಗಿ ಕುದಿಸ್ಕೊಂಡು ಬೇಳೆಗೆ ಹಾಕಿದೀವಿ ಅಂದರೆ, ತಣ್ಣಗಿರೋ ನೀರು ಹಾಕಿ ಕುದಿಸ್ಕೊಂಡ್ಬಿಟ್ರೆ ಬೇಳೆ ಅಷ್ಟು ಟೇಸ್ಟ್ ಬರಲ್ಲ. ಅದಕ್ಕೆ ನಾವು ಸಪ್ರೇಟಾಗಿ ಕುದಿಸ್ಕೊಂಡು ನೀರು ಆಮೇಲೆ ಹಾಕಿವಿ. ನೀವು ಬೇಕಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕಿ ಮಾಡ್ಕೋಬೋದು. ಮಂದಕ್ಕೆ ಬೇಡ ಅಂದರೆ ನೀರು ಥರ ಮಾಡ್ಕೋಬೋದು. ನಾನು ಸಾಕು ಇಷ್ಟು ಅಂತ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ ಮಾವಿನಕಾಯಿ ಪಪ್ಪು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೀವು ಪಪ್ಪಿಗೆ ನೀರು ಹಾಕ್ಕೋಬೇಕಾದ್ರೆ ಪಪ್ಪು ಹುಳಿ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಕು, ಇಲ್ಲ ಅಂದರೆ ಹುಳಿ ನೋಡಿಕೊಂಡು ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಈ ಥರ ಇಷ್ಟು ಮಂದಕ್ಕಿದ್ರೆ ಸಾಕು ಪಪ್ಪು. ನೀವು ಇನ್ನೂ ಮಂದಕ್ಕೆ ಬೇಕಂದರೆ ಮಾವಿನಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಈಗ ರೆಡಿಯಾಗಿದೆ ಮಾವಿನಕಾಯಿ ಪಪ್ಪು. ಈ ಮಾವಿನಕಾಯಿ ಪಪ್ಪು ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಮಕ್ಕಳಿಗೆ ಮಾವಿನಕಾಯಿ ಅಂದ್ರೇ ತುಂಬ ಇಷ್ಟ. ಅದರಲ್ಲಿ ಮಾವಿನಕಾಯಿಯಿಂದ ಪಪ್ಪು ಮಾಡಿದ್ದೀವಂದರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ಮಾವಿನಕಾಯಿ ಪಪ್ಪಿಂದ ಇನ್ನು ಎರಡು ತುತ್ತು ಇನ್ನೂ ಜಾಸ್ತಿನೇ ತಿಂತಾರೆ ಮಕ್ಕಳು, ತುಂಬ ಇಷ್ಟಪಟ್ಟು. ತುಪ್ಪ ಹಾಕಿ ತಿನ್ನಿಸಿದ್ರೆ ಇಷ್ಟಪಟ್ಟು ತಿಂತಾರೆ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಮಕ್ಕಳಂತಾನೇ ಅಲ್ಲ, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮಾವಿನಕಾಯಿ ಪಪ್ಪು. ಇದು ಮಾವಿನಕಾಯಿ ಕೂಡ ಸೀಸನ್ನಲ್ಲಿ ಮಾತ್ರ ಸಿಗೋದು, ಅದಕ್ಕೆ ನೀವು ಟ್ರೈ ಮಾಡಿ. ಮಾವಿನಕಾಯಿ ಪಪ್ಪು ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.